ಜಯ ರಾಧ ಮಾಧವ ಜಯ ಕುಂಜ ಬಿಹಾರಿ, ಜಯ ರಾಧ ಮಾಧವ ಜಯ ಕುಂಜ ಬಿಹಾರಿ, ಜಯ ಗೋಪಿ ಜನ ವಲ್ಲಭ ಜಯ ಗಿರಿವರಧಾರಿ, ಯಶೋದಾನಂದನ ಜಯ ವ್ರಜ ಜನರಂಜನ, ಯಮುನ ತೀರವನಚಾರಿ ಜಯ ಕುಂಜ ಬಿಹಾರಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಜಯ ಪ್ರಭುಪಾದ ಜಯ ಗುರುದೇವ, ಪ್ರಭುಪಾದ ಜಯ ಗುರುದೇವ. ಓಂ ಅಜ್ಞಾನತಿಮಿರಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಮೇನ ತಸ್ಮೈ ಶ್ರೀ ಗುರವೇ ನಮಃ. ನಮಾಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿ ನಿತ್ಯನಾಮಿನೇ ನಮಸ್ತೆ. ಸಾರಸ್ವತೆ ದೇವಿ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ ಶ್ರೀಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸದಿ ಶ್ರೀ ಗೌರಭಕ್ತವೃಂದ. ಎಲ್ಲರಿಗೂ ಇಸ್ಕಾನ್ ಭಗವದ್ಗೀತೆ ಯಥಾರೂಪ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಹರೇ ಕೃಷ್ಣ. ಭಗವದ್ಗೀತೆ ಯಥಾರೂಪ. ಭಗವದ್ಗೀತಾ ಇಲ್ಲಿ ಎಲ್ರಿಗೂ ಗೊತ್ತಿರೋಂಥ ಒಂದು ಗ್ರಂಥ. ಭಗವದ್ಗೀತಾ ಎಂದರೇನು? ಭಗವದ್ಗೀತಾ ನಾವೇನಕ್ಕೆ ಓದಬೇಕು? ಅದರಲ್ಲಿ ಏನಂತ ಒಂದು ವಿಚಾರ ಇದೆ? ಅದರಲ್ಲಿ ಕೆಲವರು ಹೇಳ್ತಾರೆ ವರ್ಣಾಶ್ರಮ ಧರ್ಮಕ್ಕೆ ಸಂಬಂಧಪಟ್ಟಿದ್ದು ಅಂತ ಹೇಳ್ತಾರೆ, ಕೆಲವರು ಇದು ಬ್ರಾಹ್ಮಣರಿಗೆ ಮಾತ್ರ ಅಂತ ಹೇಳ್ತಾರೆ. ಹಾಗಾದರೆ ಅದರಲ್ಲಿ ಅದಕ್ಕಿಂತ ಮಿಗಿಲಾದ ಇನ್ನೊಂದು ಏನಾದರೂ ಇರಬೇಕಲ್ಲ. ಹಾಗಾದರೆ ಭಗವದ್ಗೀತೆ ಎಂಥವ್ರು ಓದಬೇಕು? ಬರೀ ಬ್ರಾಹ್ಮಣರ ಗ್ರಂಥನ ಅಥವಾ ಅಥವಾ ಕ್ಷತ್ರಿಯರ್ಗ ಅಥವಾ ವೈಶ್ಯರ್ಗ ಅಥವಾ ಶೂದ್ರರ್ಗ ಅಂತ? ಇದ್ರ ಬಗ್ಗೆ ನಾವು ತಿಳ್ಕೊತಾ ಹೋದ ಹೋಗೋಣ. ನೋಡಿ, ಭಗವದ್ಗೀತಾ ಓದಬೇಕಂದ್ರೆ ವ್ಯಾಸ ಮಹರ್ಷಿಗಳು ಒಂದು ಕೋಡ್ ಲೈನ್ ಮಾಡಿದ್ದಾರೆ. ಏನಪ್ಪ ಅಂದರೆ ಅಥಾತೋ ಬ್ರಹ್ಮ ಜಿಜ್ಞಾಸ. ಯಾರಿಗೆ ಜಿಜ್ಞಾಸೆ ಆಗಬೇಕು? ಜಿಜ್ಞಾಸೆ ಎಂದರೇನು? ನಾನು ಯಾರು, ನನಗೆ ಏನಕ್ಕೆ ಕಷ್ಟಗಳು ಬರ್ತೈತೆ, ದೇವರಂದರೆ ಯಾರು, ಶಾಸ್ತ್ರಗಳಂದರೆ ಏನು, ಗುರುಗಳಂದರೆ ಯಾರು, ಗುರು ಪರಂಪರೆ ಅಂದರೆ ಏನು, ಮತ್ತು ಈ ಪ್ರಕೃತಿ ಅಂದರೆ ಏನು, ಇದು ಎಲ್ಲ ಭಗವದ್ಗೀತೆ ಬೇಸಿಕ್ ಕ್ಲಾಸಸ್ ಅಂತ ಹೇಳ್ತಾರೆ. ಅಂದರೆ ಪ್ರಾಥಮಿಕ ಕ್ಲಾಸಸ್ ಅಂತ ಹೇಳ್ತಾರೆ. ಅದರಲ್ಲಿ ನಾನು ಒಂದು ವಿಚಾರ ಇವತ್ತು ತೊಗೊತೀನಿ. ನಮಗೆ ಕಷ್ಟಗಳು ಅಂತ ಬರುತ್ತೆ.
ಯಾವುದು ನಮ್ಮ ನಿಜವಾದ ಕಷ್ಟಗಳು? ನಾವು ಅಂದ್ಕೊತೀವಿ ನಮ್ಮ ನಿಜವಾದ ಕಷ್ಟ ಅಂದರೆ ನನಗೆ ಹಣದ ಕಾ ಕೊರತೆ ಇದೆ, ನನಗೊಂದು ಮನೆ ಕಟ್ಟಬೇಕು, ನನಗೆ ಮದುವೆ ಆಗ್ತಾಯಿಲ್ಲ, ನನಗೆ ಮಕ್ಕಳಾಗ್ತಾ ಇಲ್ಲ, ನನಗೆ ವಯಸ್ಸಾಗ್ತೈತೆ, ರೋಗ ಬರ್ತೈತೆ, ಅದರಿಂದ ಹೆಂಗೆ ಪಾರಾಗೋದು ಅಂತ ಈ ಒಂದು ವಿಚಾರದಲ್ಲಿ ನಾವಿರ್ತೀವಿ. ಆದರೆ ಶಾಸ್ತ್ರ ಹೇಳುತ್ತೆ ಮೂರು ಮುಖ್ಯ ಸಮಸ್ಯೆಗಳು, ಅಂದರೆ ಮೂರು ಮುಖ್ಯ ಕಷ್ಟಗಳು ಅಂತ ಹೇಳುತ್ತೆ. ಅದರಲ್ಲಿ ಆದಿಭೌತಿಕ ಕ್ಲೇಶ, ಆದಿ ದೈವಿಕ ಕ್ಲೇಶ, ಆದಿ ಆತ್ಮಿಕ ಕ್ಲೇಶ. ಆದಿಭೌತಿಕ ಕ್ಲೇಶ ಮೊದಲನೇದಾಗಿ ಆದಿಭೌತಿಕ ಕ್ಲೇಶ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಆದಿಭೌತಿಕ ಕ್ಲೇಶ ಅಂದರೆ ಬೇರೆಯವರಿಂದ ಬರುವಂಥ ಸಮಸ್ಯೆ. ಹಿಂಗೆ ಅಂದರೆ ನಮ್ಮ ಪಾಡಿಗೆ ನಾವು ಹೋಗ್ತಾ ಇರ್ತೀವಿ, ಯಾರೋ ಒಬ್ಬ ಕಲ್ಲಲ್ಲಿ ಹೊಡಿತಾನೆ. ನಮ್ಮ ಪಾಡಿಗೆ ನಾವು ಗಾಡೀಲಿ ಹೋಗ್ತಾ ಇರ್ತೀವಿ, ಆಕ್ಸಿಡೆಂಟ್ ಆಗುತ್ತೆ. ಮತ್ತು ಪಕ್ಕದ ಮನೆಯವರು ಕಸ ತಂದು ನಮ್ಮ ಮನೆ ಹಾಕ್ತಾರೆ. ಈ ಥರ ಬೇರೆ ಒಂದು ಜನರಿಂದ ಬರೋಂಥ ಸಮಸ್ಯೆ, ಇದನ್ನು ಆದಿ ಭೌತಿಕ ಸಮಸ್ಯೆ ಅಂತ ಹೇಳ್ತಾರೆ. ಎರಡನೇದು ಆದಿ ದೈವಿಕ ಕ್ಲೇಶಗಳು ಅಂತ ಹೇಳ್ತಾರೆ. ಆದಿ ದೈವಿಕ ಕ್ಲೇಶಗಳಂದರೆ ಪ್ರಕೃತಿಯಿಂದ ಆಗೋದು ಅಥವಾ ದೇವತೆಯಿಂದ ಆಗೋದು ಅಂತ ಹೇಳ್ತಾರೆ. ಪ್ರಕೃತಿಯಿಂದ ಆಗೋದು ಅಂದರೆ ಯಾವ್ದ್ಯಾವುದು ನಮಗೆ ಗೊತ್ತಿರ್ಬೋದು. ಅತಿವೃಷ್ಟಿ ಆಗೋದು, ಅನಾವೃಷ್ಟಿ ಆಗೋದು, ವಿಪರೀತ ಬಿಸಿಲು, ಮತ್ತು ವಿಪರೀತ ಮಳೆ ಆಗಿರ್ಬೋದು, ಮತ್ತು ಸುನಾಮಿ ಆಗೋದಾಗಿರ್ಬೋದು, ಮತ್ತು ಚಂಡಮಾರುತಗಳು. ಇದೆಲ್ಲ ನಮ್ಗೆ ಯಾರಿಗೂ ಇಷ್ಟ ಇಲ್ಲ. ಆದರೆ ಇದೆಲ್ಲ ಏನಾಗ್ತೈತೆ, ಆಗ್ತಾಯಿದೆ. ನಮ್ಗೆ ಯಾರಿಗೂ ಇಷ್ಟ ಇಲ್ಲ, ಓ ಜೋರಾಗಿ ಮಳೆ ಬಂದುಬಿಡಲಿ, ನಮ್ಮ ಮನೆ ಕೊಚ್ಕೊಂಡು ಹೋಗ್ಬಿಡ್ಲಿ. ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಿ, ಅಸ್ಸಾಂ ಆ ಕಡೆಲ್ಲ ಬ್ರಹ್ಮಪುತ್ರ ನದಿ ತುಂಬಿ ಹರ್ಕೊಂಡು ಏನಾಗ್ತಾಯಿದೆ, ಎರಡು ಸಾವಿರ ಹಳ್ಳಿಗಳೇನಾಗಿದೆ ಕೊಚ್ಕೊಂಡು ಹೋಗ್ಬಿಟ್ಟಿದ್ದೇವೆ. ಆದರೂ ನಮಗೆಲ್ಲ ಏನಾಗ್ತೈತೆ, ಇದು ನಮ್ಗೆ ಇಷ್ಟ ಇಲ್ಲ, ಇದು ಜೋರಾಗಿ ಮಳೆ ಒಂದು ಪ್ರವಾಹ ಬರಲಿ, ಆದರೂ ಈ ಸಮಸ್ಯೆ ಬರ್ತಾ ಇದೆ. ಇದು ಎರಡನೇದಾಯಿತು. ಮೂರನೇದು ಆಧ್ಯಾತ್ಮಿಕ ಕ್ಲೇಶಗಳು ಅಂತಾರೆ. ಆಧ್ಯಾತ್ಮಿಕ ಕ್ಲೇಶಗಳಂದರೆ ನಮ್ಮಿಂದ ನಮಗೆ ಬರುವಂಥ ಸಮಸ್ಯೆಗಳು. ನಮ್ಮಿಂದ ನಮಗೇನಪ್ಪ, ನಮಗೇಮ ಅಂತ ಸಮಸ್ಯೆ ಇಲ್ಲ ಅಂತ ಕೆಲವರು ಹೇಳ್ಕೊತಾರೆ. ಆದರೆ ನಮ್ಮಿಂದ ನಮ್ಗೆ ಏನೇನು ಸಮಸ್ಯೆ ಬರುತ್ತೆ ಅಂತ ಶಾಸ್ತ್ರಗಳು ವಿವರವಾಗಿ ಹೇಳ್ತದೆ. ಅದರಲ್ಲಿ ಭಗವದ್ಗೀತೆ ತುಂಬ ಮುಖ್ಯವಾಗಿ ಹೇಳ್ತದೆ. ಜನ್ಮ ಮೃತ್ಯು ಜರಾವ್ಯಾಧಿ ದುಃಖ ದೋಷ ಅನ್ನೋ ದರ್ಶನಂ ಅಂತ ಹೇಳುತ್ತೆ. ಮೊದಲನೇದಾಗಿ ನಮಗೇನಾಗ್ತಾ ಐತೆ, ವಯಸ್ಸಾಗ್ತಾ ಐತೆ. ವಯಸ್ಸಾಗೋದು ಯಾರಿಗಾದ್ರೂ ಇಷ್ಟ ಇದೆಯಾ? ಯಾರಿಗೂ ಇಷ್ಟ ಇಲ್ಲ. ನಾವು ಸ್ವಲ್ಪ ವಯಸ್ಸಾಗ್ತಾ ಇದ್ದಂಗೆ ನಾವೇನು ಮಾಡ್ತೀವಿ, ಸ್ವಲ್ಪ ಬಿಳಿ ಕೂದಲು ಬರ್ತಾ ಇದ್ದಂಗೆ ಡೈ ಹಾಕ್ಕೊತೀವಿ, ಸ್ವಲ್ಪ ಕಣ್ಣು ಕಾಣ್ತಾ ಇದ್ದಂಗೆ ಕನ್ನಡಿ ಹಾಕ್ಕೊತೀವಿ, ಹಲ್ಲು ಉದುರ್ತಾ ಇದ್ದಂಗೆ ಹಲ್ಲು ಕಟ್ಟಿಸ್ಕೊತೀವಿ. ಯಾರಿಗೂ ಇಷ್ಟ ಇಲ್ಲ ವಯಸ್ಸಾಗೋದು. ವಯಸ್ಸಾಗೋದನ್ನು ನಾವೇನು ಮಾಡ್ತಾಯಿದ್ವಿ, ಕವರ್ ಮಾಡ್ಕೊತಾ ಇದ್ದೀವಿ. ಇದು ಒಂದು ಮೊದಲನೇದು. ಎರಡನೇದು, ಎಲ್ರಿಗೂ ರೋಗ ಬರ್ತೈತೆ. ನಮ್ಗೆ ಯಾರಿಗೂ ಇಷ್ಟ ಇಲ್ಲ, ನನಗೆ ಜ್ವರ ಬರಲಿ, ನನಗೆ ನೆಗಡಿ ಬರಲಿ, ನನಗೆ ತಲೆನೋವು ಬರಲಿ, ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡ ಕಾಯಿಲೆ, ನನಗೆ ಕಿಡ್ನಿ ಹೋಗ್ಬಿಡಲಿ, ಬಿ ಪಿ ಬರಲಿ, ಶುಗರ್ ಬರಲಿ ಅಂತ ಏನಾದರೂ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ತಾಯಿದ್ದೀವಾ? ಇಲ್ಲ. ಆದರೂ ಏನಾಗ್ತೈತೆ, ಬರ್ತಾಯಿದೆ ನಮಗೆ ಕಾಯಿಲೆಗಳು.
ಮೂರನೇದು, ನಾವೆಲ್ಲ ಒಂದು ದಿವಸ ಸತ್ತೋಗ್ತೀವಿ. ಸಾವು ಯಾರಿಗೂ ಇಷ್ಟ ಇಲ್ಲ, ನಿಜ ತಾನೇ? ನಮಗೇನಾದರೂ ಸಾವು ಬರಲಿ ಅಂತ ಯಾರಾದರೂ ಇಷ್ಟಪಡ್ತಾರಾ? ಆದರೂ ಇದು ನಮ್ಮ ನಿಜವಾದ ಕಷ್ಟಗಳಲ್ಲಿ ಒಂದು. ಎಲ್ಲರೂ ಹೇಳ್ತಾರೆ ಸಾವೆಂಥದಪ್ಪ, ಸುಮ್ಮನೆ ಸತ್ತೋದ್ರೆ ಆಯ್ತಲ್ಲ, ಇನ್ನೇನು ಅದರಲ್ಲೇನು ಅಂತ ಹೇಳ್ತಾರೆ. ಆದರೆ ನೋಡಿ, ಶಾಸ್ತ್ರದಲ್ಲಿ ಶ್ರೀಮದ್ ಭಾಗವತದಲ್ಲಿ ಉಲ್ಲೇಖ ಇದೆ, ಸಾವಿನ ಸಮಯದಲ್ಲಿ ಯಾವ ಒಬ್ಬ ಮನುಷ್ಯ ದೇಹ ಬಿಡ್ತಾನೋ ನಲವತ್ತೆರಡು ಸಾವಿರ ಚೇಳು ಕಚ್ಚಿದಂಗೆ ಕಚ್ಚಿದಷ್ಟು ನೋವಾಗುತ್ತೆ ಅಂತ ಹೇಳ್ತಾರೆ. ಕೆಲವ್ರಿಗೆ ಚೇಳು ಕಚ್ಚಿರೋ ಒಂದು ಅನುಭವ ಆಗುತ್ತೆ, ಆದರೆ ಅನುಭವ ಇಲ್ಲದೆ ಇರೋರಿಗೆ ಆ ನೋವು ಏನು ಅಂತ ಗೊತ್ತಿರಲ್ಲ. ಉದಾಹರಣೆಗೆ ಹೇಳ್ಬೇಕಂದ್ರೆ, ನಾವು ಸಾಮಾನ್ಯವಾಗಿ ಈ ಬಾಗಿಲಿಗೆ ಕೈ ಕೊಟ್ಟಿರ್ತೀವಿ, ಕರೆಕ್ಟ್ ಅಲ್ವಾ? ಬಾಗಿಲಿಗೆಲ್ಲರೂ ಕೈ ಕೊಟ್ಟೇ ಇರ್ತೀವಿ. ಆ ಬಾಗಿಲಿಗೆ ಕೈ ಕೊಟ್ಟಿರೋದು ಎಷ್ಟು ನೋವು ಅಂದರೆ ಒಂದು ಚೇಳು ಕಚ್ಚಿದಷ್ಟು ಅಂತ ಹೇಳ್ತಾರೆ. ಆದರೆ ಸಾವಿನ ಸಮಯದಲ್ಲಿ ನಮಗೇನಾಗುತ್ತೆ, ನಲವತ್ತೆರಡು ಸಾವಿರ ಚೇಳು ಕಚ್ಚಿದಷ್ಟು ಆಗುತ್ತೆ ಅಂತ. ಆದರೆ ಭಕ್ತಿ ಜೀವನದಲ್ಲಿ ಸ್ವಲ್ಪ ಮುಂದುವರೆಗೆ ಅದು ಸ್ವಲ್ಪ ಪರ್ಸೆಂಟೇಜ್ ಕಮ್ಮಿ ಇರುತ್ತೆ. ಈ ಟೋಟಲ್ ಆಗಿ ಈ ಎಲ್ಲ ಸಮಸ್ಯೆಗಳು ಎಲ್ಲಿಂದ ಬಂತು? ನಾವು ಹುಟ್ಟಿರೋದ್ರಿಂದ ಬಂತು. ಹಾಗಾದರೆ ಹುಟ್ಟು ಒಂದು ಸಮಸ್ಯೆ, ನಾವು ಹುಟ್ಬಿಟ್ಟಿದ್ದೀವಿ ಇವಾಗ. ಹುಟ್ಟನ್ನೇ ಹೆಂಗೆ ಸಮಸ್ಯೆ ಅಂತ ಹೇಳ್ತಾರೆ? ಇಲ್ಲ, ನಾನು ಹುಟ್ಟಿದ್ದೀನಪ್ಪ, ನನಗೇನು ಸಮಸ್ಯೆನೇ ಆಗಿಲ್ಲ ಅಂತ ಹೇಳ್ತೀವಿ. ಆದರೆ ತಾಯಿ ಗರ್ಭದಲ್ಲಿ ಏನೇನು ಆಗಿದೆ ನಮಗೆ ಗೊತ್ತಿಲ್ಲ, ಅದರ ಅರಿವಿಲ್ಲ ನಮಗೆ. ಅದನ್ನು ಶ್ರೀಮದ್ ಭಾಗವತದಲ್ಲಿ ಕಪಿಲನ ಬೋಧನೆಗಳು ಅಂತ ಒಂದು ಅಧ್ಯಾಯ ಇದೆ, ಭಗವ ಶ್ರೀಮದ್ ಭಾಗವತದ ಮೂರನೇ ಸ್ಕಂದದಲ್ಲಿ. ಅವರು ಕಪಿಲ ದೇವರು ತಾಯಿ ದೇವಹುತಿಗೆ ಹೇಳ್ತಾರೆ. ದೇವಹುತಿ ಬಂದ್ಬಿಟ್ಟು ಮನುವಿನ ಮಗಳು. ಅವರು ಕಪಿಲ ದೇವರು ಕಪಿಲನ ಮುನಿ ಅಂತಲೂ ಹೇಳ್ತಾರೆ. ಕಪಿಲ ಮುನಿಗಳು ದೇವಹುತಿಗೆ ಹೇಳ್ತಾರೆ, ತಾಯಿಯ ಗರ್ಭದಲ್ಲಿ ಒಂದು ಶಿಶು ಇದ್ದಾಗ ಏನು ಅದು ಬೆಳವಣಿಗೆ, ಒಂದನೇ ತಿಂಗಳು, ಎರಡನೇ ತಿಂಗಳು, ಮೂರನೇ ತಿಂಗಳು, ನಾಲ್ಕನೇ ತಿಂಗಳು, ನಾಲ್ಕು ತಿಂಗಳವರೆಗೂ ಬೆ ಮಗು ಬೆಳೆದ ಐದನೇ ತಿಂಗಳಲ್ಲಿ ಮಗುಗೆ ಐದನೇ ತಿಂಗಳಿಗೆ ಪೂರ್ಣ ಜ್ಞಾನ ಇರುತ್ತೆ. ಹೊರಗಡೆ ಏನೇನು ತಾಯಿ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ತಾಯಿ ಏನೇನು ಮಾತಾಡ್ತಾ ಇದ್ದಾರೆ, ಅದಕ್ಕೆ ಕ್ರಿಯೆ ಪ್ರತಿಕ್ರಿಯೆಗಳು ಗರ್ಭದಲ್ಲಿ ತೋರಿಸ್ತಾ ಇರ್ತದೆ. ಆದರೆ ಗರ್ಭದಲ್ಲಿ ನಮ್ಮ ಸ್ಥಿತಿ ಹೆಂಗಿರ್ತದೆ, ಪೂರ್ತಿ ಕತ್ಲಾಗಿರುತ್ತೆ. ಮತ್ತು ನಾವು ಒಂಥರ ಮಗ್ಗಿಸ್ಕೊಂಡಿರ್ತೀವಿ. ನಾವು ಸ್ವಲ್ಪ ನಾವು ಹಿಂಗೆ ಕೈ ಆಡಿಸ್ದಾಗ ಕಾಲು ಆಡಿಸ್ದಾಗ ಅಲ್ಲಿ ಆಡ್ಸೋಕ್ಕೂ ಜಾಗ ಇರಲ್ಲ ಅಲ್ಲಿ. ಆದರೂ ಒಂದೊಂದು ಸಲ ಆಡಿಸ್ತೀವಿ. ಏನಕ್ಕೆ ಅಂದರೆ ಸಾಮಾನ್ಯ ಗರ್ಭಿಣಿಯರಿಗೆ ಏನಪ್ಪ ಅಂದರೆ ಉಪ್ಪು ಉಪ್ಪು ಹುಳಿ ಹುಳಿ ಖಾರ ಖಾರ ಜಾಸ್ತಿ ತಿನ್ನೋದು ಅವ್ರಿಗೆ ಇದಿರುತ್ತೆ. ಯಾವಾಗ ನೋಡಿ ನಾವು ಏನು ಗರ್ಭಚೀಲದಲ್ಲಿ ಒಂದು ನೀರಿನಲ್ಲಿ ನಾವು ಇರ್ತೀವಿ, ಯಾವಾಗ ಅವರು ತುಂಬ ಖಾರ ಖಾರವಾಗಿರೋದು ಹುಳಿ ಹುಳಿ ತಿಂತಾರೋ ಒಳಗಡೆ ಏನಿರುತ್ತೆ, ಆ ನೀರಿನಲ್ಲಿ ಸಣ್ಣ ಸಣ್ಣ ಕ್ರಿಮಿಕೀಟಗಳಿರ್ತವೆ. ಆ ಕ್ರಿಮಿಕೀಟಗಳೇನಾಗ್ತಾ ಇರ್ತವೆ, ಕಚ್ತಾ ಇರ್ತವೆ. ಅವಾಗ ನಾವು ಕೈ ಆಡಿಸೋದು ಕಾಲು ಆಡಿಸಿದಾಗ ಓ ಮಗು ಚೆನ್ನಾಗಿ ಕೈಗಾಲು ಆಡಿಸ್ತಾ ಐತೆ ಅಂತ ನಾವೇನು ಮಾಡ್ತೀವಿ, ಹೊರಗಡೆ ಇರೋರು ಖುಷಿ ಬಿಡ್ತಾ ಇರ್ತಾರೆ. ಆದರೆ ಒಳಗಡೆ ಇರೋ ನಮ್ಮ ಸ್ಥಿತಿ ಏನಿದು, ತುಂಬ ಕತ್ಲು, ಹೇಳ್ಕೊಳಕ್ಕೆ ಯಾರೂ ಇಲ್ಲ. ಇವಾಗ ನಮ್ಗೇನಾದ್ರು ಸ್ವಲ್ಪ ನೋವಾಯ್ತು ಅಂದರೆ ಯಾರೋ ಯಾರ ಹತ್ರ ಅಂದರೆ ಹೇಳ್ಕೊಬೋದು, ಇಲ್ಲಿ ಯಾರೂ ಇಲ್ಲ. ಅಲ್ಲಿ ಐದು ತಿಂಗಳಾದ್ಮೇಲೆ ನಾವೇನು ಮಾಡ್ತೀವಿ, ಪ್ರಾರ್ಥನೆ ಮಾಡೋಕ್ಕೆ ಪ್ರಾರಂಭ ಮಾಡ್ತೀವಿ. ಭಗವಂತ ಭಗವಂತ ದಯವಿಟ್ಟು ಈ ಒಂದು ಒಂದು ಜೈಲಿನಿಂದ ನನ್ನನ್ನು ಬಿಡುಗಡೆ ಮಾಡು, ಈ ಗರ್ಭ ಒಂದು ಚೀಲದಿಂದ ನನ್ನ ಬಿಡುಗಡೆ ಮಾಡು ಅಂತ ಹೇಳ್ತಾರೆ. ಇದನ್ನೇ ಶಂಕರಾಚಾರ್ಯರು ಹೇಳ್ತಾರೆ. ಏನಂತ ಹೇಳ್ತಾರೆ? ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಪುನರಿ ಜಠರೇ ಶಯನಂ ಅಂತ ಹೇಳ್ತಾರೆ. ಪದೇ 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 ಈ ಒಂದು ಗರ್ಭಚೀಲಕ್ಕೆ ಅಂದರೆ ಗರ್ಭಕ್ಕೆ ಹೋಗೋದನ್ನು ನಿಲ್ಲಿಸು ಅಂತ ಹೇಳಿದ್ರು. ಹಾಗಾದರೆ ಹೋಗೋದು ಹೆಂಗೆ ನಿಲ್ಲಿಸೋದು? ಶಂಕರಾಚಾರ್ಯರು ಹೇಳ್ತಾರೆ, ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಗೋವಿಂದನನ್ನು ಕುರಿತು ಭಜನೆ ಮಾಡು, ಗೋವಿಂದನನ್ನು ಕುರಿತು ಭಜನೆ ಮಾಡೋದು. ಹಾಗಾದರೆ ಏನು ಮಾಡಬೇಕು? ಕಲಿಯುಗದಲ್ಲಿ ತುಂಬ ಸರಳವಾಗಿ ಶ್ರೀಮದ್ ರಾಮಾನುಜಾಚಾರ್ಯರಾಗಿರ್ಬೋದು, ಮಧ್ವಾಚಾರ್ಯರಾಗಿರ್ಬೋದು, ಚೈತನ್ಯ ಮಹಾಪ್ರಭುಗಳಾಗಿರ್ಬೋದು, ಇವಾಗಿನ ಪ ಗುರುಗಳಾದಂಥ ಶ್ರೀಲ ಭಕ್ತಿವೇದಾಂತ ಪೂಜ್ಯ ಭಕ್ತಿವೇದಾಂತ ಸ್ವಾಮಿ ಮಹಾರಾಜ ಆಗಿರ್ಬೋದು, ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಮಂತ್ರವನ್ನು ಜಪ ಮಾಡಿದ್ರೆ ಈ ಜನನ ಮರಣಗಳ ಚಕ್ರದಿಂದ ಮತ್ತು ಏನು ನಾವು ಆದಿಭೌತಿಕ, ಆದಿದೈವಿಕ, ಆದಿಯಾತ್ಮಿಕ ಈ ಕ್ಲೇಶಗಳಿಂದ ಸರಳವಾಗಿ ನಾವು ಬಿಡುಗಡೆ ಆಗ್ಬೋದು ಅಂತ ತಿಳಿಸ್ಕೊಡ್ತಾರೆ. ಹರೇ ಕೃಷ್ಣ. ವಾಂಛಾ ಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೋ ಚ ಪತಿತನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ವೃಂದಾಯ ತುಳಸಿದೇವಿಯ ಪ್ರಿಯಾಯ ಕೇಶವಸ್ಯ ಚಾಯ ಕೃಷ್ಣ ಭಕ್ತಿ ಪ್ರದೇವಿ ಸತ್ಯವತೆ ನಮೋ ನಮಃ. ಹರೇ ಕೃಷ್ಣ.